ವಚನ, ತಡಿ, ಕಡ್ಡಿ ಎತ್ಕೊಂಡ್ಬರ್ತೀನಿ. ವಚನ, ಇಲ್ಲಿ ಚೆನ್ನಾಗಿಲ್ಲ, ಬಾ ಅಲ್ಲಿಗೆ ಹೋಗೋಣ. ಅಪ್ಪ, ಏನೋ ಕಡಿತೈತೆ.
ಯಾಕಪ್ಪ? ಏನದು? ಎದೋಳು ಎದೋಳು ಮಗ, ಎದೋಳು ಮಗ. ಬಾಯ್ ಬಾಯ್ ಬಾಯ್, ಕಡಿಮೆ. ಅಯ್ಯೋ, ಇರುವೆ ಕಣೋ. ತೆಗಿ ತೆಗಿ, ತಡಿ ಮಗ, ತಡಿ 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 ತಡಿ, ಫೋನ್ ಮಾಡ್ತೀನಿ ಚಂದ್ರಣ್ಣಗೆ.
ಯಾರಿಗಪ್ಪ?
ಟೈಲರ್ ಚಂದ್ರಣ್ಣ. ಹಲೋ ಚಂದ್ರಣ್ಣ, ನಮಸ್ತೆ. ಹ್ಞೂನಣ್ಣ, ಚೆನ್ನಾಗಿದ್ದೀವಿ. ಇಲ್ಲ, ಒಂದು ಸ್ವಲ್ಪ ಮನೆ ತಕ್ಕ ಬರಬೇಕಿತ್ತು. ಹ್ಞೂನಣ್ಣ, ಈಗ ಇಲ್ಲಿ ಇರುವೆ ಕಾಟ ಜಾಸ್ತಿ ಆಗ್ಬಿಟ್ಟಾವ ಕಣ. ಕೆಂಜಿರುವೆ, ಕೆಂಜಿರ ಮತ್ತು ಕರೆ ಇರುವೆ ಎಲ್ಲ. ಹ್ಞೂ, ಈ ಕರೋನಾ ಬೇರೆ ಬಂತು, ಬಾಯಿ ತೆಕ್ಕೊಂಡು ಕೂತಿರ್ತೇವೆ, ಸಿಗ್ದವ್ರಿಗೆಲ್ಲ ಕಚ್ತವೆ. ಅದಕ್ಕೆ ಎಲ್ಲಕ್ಕೂ ಮಾಸ್ಕ್ ಹೊಲ್ಸ್ಬಿಡೋಣ ಅಂತ.
What?
ಹ್ಞೂ ಮಗಳೇ, ಅದಕ್ಕೆ. ಹ್ಞೂನಣ್ಣ, ಬರೋಣ ಬರೋಣ, ಆಯ್ತು ಬರ್ರಿ. ಬಾ ಮಗಳೇ, ಬರ್ತಾರಂಟ, ಇಲ್ಲ ಬರ್ತಾರಪ್ಪ. ಹ್ಞೂ, ಸರಿ ಅಣ್ಣ.